Hi all, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಹಾಗೆ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಂಗ್ ಸಪೋರ್ಟ್ ಮಾಡ್ತಿರೋರಿಗೆ thank you, thank you so much ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೊಂದು ವಿಷಯ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನನ್ನ ನಾನು ನಿಮಗೆ ಡೈಲಿ ಲಾಗ್ ಮಾಡೋದು ಇಷ್ಟ ಆಗುತ್ತಾ, ಇಲ್ಲಾಂದರೆ ನನಗೆ ಈ ಥರ ಸ್ಕೀಮ್ಸ್ ಆಗಲಿ, ಈ ಥರ ಗೃಹಲಕ್ಷ್ಮಿ ಆಗಲಿ, ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡೋದಾಗಲಿ ಯಾವ್ದು ಇಷ್ಟ ಆಗುತ್ತೆ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡೋದು ಏನಂತ ಹೇಳಿದ್ರೆ, ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಏನು ಸುದ್ದಿ ಬಂದಿದೆ ಅಂತ ಹೇಳೋದಾದರೆ, ಇದರಲ್ಲಿ ಸಹ ಬಿ ಪಿ ಎಲ್ ಕಾರ್ಡು ಇವಾಗ ನೀವೇ ಲೇಟೆಸ್ಟ್ ಅಪ್ಡೇಟ್ಸ್ ನೋಡ್ತಿರೋ ಹಾಗೆ ಈಗ ಎಷ್ಟೋ ಬಿ ಪಿ ಎಲ್ ಕಾರ್ಡು ರದ್ದಾಗ್ತಿದೆ. ಇದರಲ್ಲಿ I T rider ಇರ್ಬೋದು, ಶ್ರೀಮ ಹೆಚ್ಚು ಅಂದರೆ ತುಂಬ ಜನ ಶ್ರೀಮಂತರು ಇದ್ರೂ ರೇಷನ್ ತಗೋತಿರೋರು ಇರ್ಬೋದು. ಆದ್ದರಿಂದ ಇವೆಲ್ಲನೂ ವೆರಿಫಿಕೇಷನ್ ಮಾಡಿ ಇವಾಗ ಸಾಕಷ್ಟು ಅಂದರೆ ಒಂದು ಹನ್ನೊಂದು ಲಕ್ಷ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಆದ್ದರಿಂದ ಇದನ್ನು ಕಂಡು ಜನಗಳು ಏನಂತ ಉತ್ತರ ಹೇಳ್ತಿದ್ದಾರೆ ಅಂತ ಹೇಳಿದರೆ, ಈಗೇನಕ್ಕೆ ಮಾಡ್ತಿದ್ದಾರೆ, ಇದನ್ನು ಮೊದಲೇ ಮಾಡ್ಬೋದಿತ್ತಲ್ವ, ಮೊದಲೇ ವೆರಿಫಿಕೇಷನ್ ಮಾಡಿಬಿಟ್ಟು ಇದನ್ನು ಮೊದಲೇ ಕ್ಯಾನ್ಸಲ್ ಮಾಡ್ಬೋದಿತ್ತು, ಈಗ ಗೃಹಲಕ್ಷ್ಮಿ ಅಮೌಂಟ್ ಕೊಡಬೇಕು ಅಂತ ಹಿಂಗೆ ಮಾಡ್ತಿದ್ದಾರಾ? ಅಕ್ಕಿ ಭಾಗ್ಯ ಇದು ಈಗೇನಂದರೆ B P L card cancel ಆದರೆ ಗೃಹಲಕ್ಷ್ಮಿ ಅಮೌಂಟ್ ಬರಲ್ಲ, ಅಕ್ಕಿ ಅನ್ನ ಭಾಗ್ಯ ಅಮೌಂಟ್ ಬರೋದಿಲ್ಲ. ಆದ್ದರಿಂದ ಇದರಿಂದ ಇದಕ್ಕೆ ಎಫೆಕ್ಟ್ ಆಗುತ್ತೆ ಅಲ್ವಾ? ಆದ್ದರಿಂದ ಜನಗಳ ಆಕ್ರೋಶ ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಇದು ಇದ್ರ ಬಗ್ಗೆ ದೂರು ನೀಡ್ತಾ ಇದ್ದಾರೆ ಸರ್ಕಾರಕ್ಕೆ. ಏನಕ್ಕೆ ಇವಾಗ ಮಾಡ್ತಿರ್ಬೇಕು ಮಾಡಬೇಕು, ಮೊದಲೇ ಇದನ್ನು ಮಾಡಿದರೆ ಆವಾಗಲೇ ವೆರಿಫಿಕೇಷನ್ ಮಾಡ್ಕೊಂಡು ಆವಾಗಲೇ ಇದಕ್ಕೆ ಇದು ಮಾಡ್ಬೋದಿತ್ತಲ್ಲ ಅಂತ. ಬಟ್ ಸರ್ಕಾರದಲ್ಲಿ ಏನಾಗ ಇವ್ರು ಅಂದ್ಕೊಂಡಿರೋದು ಏನಂತ ಹೇಳಿದ್ರೆ, ಸರ್ಕಾರ ಮಾಡ್ತಿರೋದು ಏನಂತ ಹೇಳಿದ್ರೆ, ಸರ್ಕಾರದಲ್ಲಿ ಇದು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಅಮೌಂಟ್ ಕೊಡೋಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ, ಇದನ್ನು ಸಾಲ ಮಾಡಿ ಕೊಡ್ತಿದ್ದಾರೆ. ಆದ್ದರಿಂದ ಅವರು ಸಾಲ ಮಾಡಿ ಕೊಡ್ತಿದ್ರು ಇಷ್ಟು ದಿನ ಟೈಮ್ ತೊಗೊಂಡು ಇತ್ತೀಚೆಗೆ ಸ್ವಲ್ಪ ಟೂ ಮಂತ್ಸ್ದು ಲೇಟಾಗಿ ಹಣ ಹಾಕಿದ್ದಾರೆ. ಆದರೆ ಬಟ್ ಈಗ ಹದಿನೈದನೇ ಕಂತದ ಹದಿನಾಲ್ಕು ಕಂತದ ಅಮೌಂಟ್ನು ಸಹ ಹಾಕ್ತೀನಿ ಅಂತ ಹೇಳಿದ್ದಾರೆ. ಅದರಲ್ಲೂ ಸಹ ಅದು ಸಾಲ ಮಾಡಿದರೂ ಸಹ ಹದಿನೈದನೇ ಕಂತಿನ ಹಣನೂ ಸಹ ಹಾಕ್ತಿದ್ದಾರೆ. ಅದಲ್ದಲ್ಲೇ ಬಿ ಪಿ ಎಲ್ ಕಾರ್ಡ್ನ ಎಷ್ಟು ರದ್ದುಗಳು ಮಾ ರದ್ದು ಮಾಡಿದ್ರೆ ಅವ್ರಿಗೂ ಅಂದರೆ ಎಷ್ಟು ಅಮೌಂಟ್ ಕಡಿಮೆ ಆಗುತ್ತಲ್ವ ಅಂತ ಹೇಳಿ ಇದನ್ನು ಮಾಡಿರ್ಬೋದು ಅಂತ ಜನಕ್ಕೆ ಜನಗಳು ಅಂದರೆ ಒಂದು ಆಕ್ರೋಶಕ್ಕೆ ಒಳಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇದು ಇದ್ರ ಬಗ್ಗೆ ಇದು ಸರ್ಕಾರ ಯಾವ ರೀತಿ ಇದು ಆಲೋಚನೆಯಿಂದ ಇದು ಮಾಡಿದೆ ಅಂತಲೂ ಗೊತ್ತಿಲ್ಲ. ಬಟ್ ಈ ಜನಗಳು ಅಂದರೆ ಒಂದು ರೀತಿ ಇದು ಇದು ಸರ್ಕಾರ ಒಂದು ರೀತಿ ಮಾಡಿರೋದು ಒಳ್ಳೇದು. ಏಕೆಂದರೆ ಶ್ರೀಮಂತರು ಎಂತೆಂಥ ಕಾರ್ ಇಟ್ಕೊಳ್ಳೋರು, ಬಂಗ್ಲೆ ಇಟ್ಕೊಂಡಿರೋರು, ಅಂದರೆ ಎಷ್ಟೆಷ್ಟು I T raid ಆಗಿರೋ ಎಂತೆಂಥರೆಲ್ಲರೂ ಬಿ ಪಿ ಎಲ್ ಕಾರ್ಡನ್ನ ಯೂಸ್ ಮಾಡ್ತಿದ್ದಾರೆ. ಅವ್ರಿಗೆ ಇದು ಬಿ ಪಿ ಎಲ್ ಕಾರ್ಡು ಕೊಡಲೇಬಾರ್ದು ಅಂತ ಒಂದು ರೀತಿ ಕರೆಕ್ಟ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ, ಒಪ್ಕೊತೀವಿ. ಬಟ್ ಏನಂತ ಹೇಳಿದ್ರೆ, ಇದನ್ನು ಅವಾಗವಾಗಲೇ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಾಗಲೇ ಇದಕ್ಕೆ ಅದ ಅದರದೇ ಆದಂತಹ ವೆರಿಫಿಕೇಷನ್ ಮಾಡಿಬಿಟ್ಟು ಅದರದೇ ಆದಂತಹ ಆವಾಗಲೇ ಅದನ್ನು ಅಲ್ಲೇ ಮಾಡಿಕೊಂಡ್ರೆ ಅವ್ರದ್ದು ಅವ್ರದ್ದು ಡೀಟೇಲ್ಸು ತಿಳ್ಕೊಂಬಿಟ್ರೆ ಇದು ಇಷ್ಟು ಇದು ಇಲ್ಲಿವರೆಗೂ ಬರ್ತಾನೇ ಇರಲಿಲ್ಲ. ಏನಂದರೆ ಇದು ತುಂಬ ಎಲ್ಲ ರೇಷನ್ ಕಾರ್ಡ್ ಮಾಡೋರ್ಗು ಸುಮ್ಮನಿದ್ಬಿಟ್ಟು ಈಗ ಎಷ್ಟೋ ಅಮೌಂಟು ರೇ ಇದ್ರ ಅಕ್ಕಿ ಅಮೌಂಟು, ಗೃಹಲಕ್ಷ್ಮಿ ಅಮೌಂಟ್ ಎಲ್ಲ ಬಂದು ಇಷ್ಟು ದಿನ ಆದಮೇಲೆ ಇವಾಗ ಅದು ವೆರಿಫಿಕೇಷನ್ ಮಾಡ್ತಿದ್ದಾರೆ ಅಂತ ಹೇಳಿದರೆ, ವೆರಿಫಿಕೇಷನ್ ಮಾಡಿ ಅದನ್ನು ಎಷ್ಟು ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಪಾಪ ಎಷ್ಟೋ ಜನ ಬಿ ಪಿ ಎಲ್ ಕಾರ್ಡನ್ನ ಕ್ಯಾನ್ಸಲ್ ಆಗೋಗಿದೆ. ಅದರಲ್ಲಿ ಏನಂತ ಹೇಳಿದ್ರೆ, ಶ್ರೀಮಂತ್ರದ್ದು ಮಾಡಿದ್ರೆ ಓಕೆ, ಅದರಲ್ಲಿ ಸ್ವಲ್ಪ ಜನ ಏನಂದರೆ ಬಡವ್ರದ್ದು ರೇ ರೇಷನ್ ಕಾರ್ಡ್ ರದ್ದಾಗಿದೆ. ಆದ್ದರಿಂದ ಇದು ಬಡವ್ರಿಗೂ ಎಫೆಕ್ಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸರಿಯಾಗಿ ಪರಿಶೀಲಿಸಿ ಇದನ್ನು ಯಾರಿಗೆ ಮಾಡಬೇಕು, ಯಾರಿಗೆ ಮಾಡಬಾರ್ದು ಅಂತ ಸರಿ ಪರಿಶೀಲಿಸಿ ಮಾಡಬೇಕು ಅಂತ ಇದರಲ್ಲಿ ಒಂದು ಇದ್ರ ಮೂಲಕ ಕೇಳ್ಕೊ ವಿಡಿಯೋ ಮೂಲಕ ಕೇಳ್ಕೊತೀನಿ ಸರ್ಕಾರಕ್ಕೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಇದರಿಂದ ಏನಂತ ಹೇಳಿದ್ರೆ ಬಿ ಪಿ ಎಲ್ ಕಾರ್ಡ್ ಇರೋರನ್ನ ಎ ಪಿ ಎಲ್ ಕಾರ್ಡಾಗಿ ಬದಲಾವಣೆ ಮಾಡ್ತಿದ್ದಾರೆ. ಯಾಕೆಂದರೆ ಇದರಲ್ಲಿ ಅವ್ರದ್ದೇ ಆದಂಥ ಇದ್ರ ಇನ್ಕಮ್ ಇಷ್ಟಿರಬೇಕು ವರ್ಷಕ್ಕೆ ಅಂತ ಇರ್ತಲ್ಲ, ಅದ್ರ ಮೀರಿ ಇದ್ದರೆ ಇದನ್ನು A B P L to B A P ಎಲ್ಗೆ ಬದಲಾವಣೆ ಮಾಡ್ತಿದ್ದಾರೆ. ಹಾಗೆ ಇನ್ನೊಂದೆಂತ ಹೇಳಿದ್ರೆ, ನಮ್ಮ ಸರ್ಕಾರ ಏನಂತ ಹೇಳಿದ್ರೆ ಇವಾಗ ಇದೆಲ್ಲ ಆಕ್ರೋಶಕ್ಕೆ ಜನಗಳು ಜನಗಳು ದೂರು ನೀಡ್ತಾ ಇರೋದ್ರಿಂದ ಈಗ ಸರ್ಕಾರ ಏನಂತ ಹೇಳಿದೆ ಅಂತ ಹೇಳಿದ್ರೆ, ಇವಾಗ ಆಲ್ರೆಡಿ ನಾವು ಬಿ ಪಿ ಎಲ್ ಕಾರ್ಡನ್ನ ಎಷ್ಟನ್ನೋ ರದ್ದು ಮಾಡಿಬಿಟ್ಟಿದ್ದೀವಿ, ಮತ್ತು ಎ ಪಿ ಎಲ್ ಕಾ ಬಿ ಪಿ ಎಲ್ ಕಾರ್ಡ್ ಇರೋರನ್ನ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿಬಿಟ್ಟಿದ್ದೀವಿ, ಬದಲಾವಣೆ ಮಾಡಿದ್ದೀವಿ. ಇವಾಗ ಏನಂತ ಹೇಳಿದ್ರೆ ತಪ್ಪು ಮಾಡೋದು ಮಾಡಿಬಿಟ್ಟಿದ್ದೀವಿ. ಇವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ಬಿ ಪಿ ಎಲ್ ಕಾರ್ಡ್ ಎಷ್ಟು ರದ್ದಾಗಿದೆ ಅವ್ರವ್ರ ಮನೆಗೆ ಹೋಗಿ ನಾವು ಸರ್ವೆ ಮಾಡಿ ಅವ್ರು ಏ ಎಷ್ಟು ಅವರ ಅವ್ರ ಬಂಗ್ಲೆಲಿದ್ದಾರಾ, ಸ್ವಂತ ಮನೇಲಿದ್ದಾರಾ ಇಲ್ಲ, ಎಷ್ಟು ಆಸ್ತಿ ಇದೆ, ಎಷ್ಟಿದೆ ಎಲ್ಲರೂ ಪರಿಶೀಲಿಸ್ತಾರಂತೆ. ಆದ್ದರಿಂದ ಯಾರೆಲ್ಲ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅವ್ರ ಮನೆ ಮನೆಗೆ ಬಂದು ಸರ್ವೆ ಮಾಡಿ ಅದ್ರ ಡೀಟೇಲ್ಸ್ ತೊಗೊಂಡು ಏನಕ್ಕೆ ನಾವು ಅದನ್ನು ರದ್ದು ಮಾಡಿದ್ವಿ ಅಂತ ಎಲ್ಲ ಪರಿಶೀಲಿಸ್ತಾರೆ. ಆದ್ದರಿಂದ ನೀವು ಯಾರ್ಯಾರ್ದೆಲ್ಲ ನಿಮ್ಮದೆಲ್ಲ ಬಿ ಪಿ ಎಲ್ ಕಾರ್ಡು ರದ್ದಾಗಿದೆಯಾ ಇಲ್ಲ ಇಲ್ವಾ, ಇಲ್ಲ ಎ ಪಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಕನ್ವರ್ಟ್ ಆಗಿದೆಯಾ, ಪ್ಲೀಸ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದರದ್ದೇ ಆದಂತಹ ವೆಬ್ಸೈಟ್ ಇದೆ, ವೆಬ್ಸೈಟಲ್ಲಿ ನೀವು ಅದರದ್ದು ಲಿಂಕ್ ಏನೋ ನಂಬರ್ ಏನೋ ಕೊಟ್ಟರೆ ನಿಮ್ದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ನಿಮ್ಮದು ಬಿ ಪಿ ಎಲ್ ಇದ್ದರೆ ಬಿ ಪಿ ಎಲ್ ತೋರಿಸುತ್ತೆ, ಇಲ್ಲ ಬಿ ಪಿ ಎಲ್ ಇಂದ ಎ ಪಿ ಎಲ್ ಕನ್ವರ್ಟ್ ಆಗಿದ್ರೆ ಎ ಪಿ ಎಲ್ ಅಂತ ತೋರಿಸುತ್ತೆ, ಇಲ್ಲ ಕ್ಯಾನ್ಸಲ್ ಆಗಿದ್ರೆ ಕ್ಯಾನ್ಸಲ್ ಅಂತ ತೋರಿಸುತ್ತೆ. ಆದ್ದರಿಂದ ಹೋಗಿ ಚೆಕ್ ಮಾಡ್ಕೊಳ್ಳಿ ನಿಮ್ಮದು ಏನಾಗಿದೆ ಅಂತ. ಹಾಗೆ ಯಾರ್ದು ರದ್ದಾಗಿದೆ ಅವ್ರದ್ದೆಲ್ಲ ಅವ್ರವ್ರ ಮನೆಗೆ ಬಂದು A P L A P B P L to A P L ಆಗಿರೋರ್ಗೂ ಬಂದು ಪರಿಶೀಲಿಸ್ತಾರಂತೆ. ಏನು ಬಿ ಪಿ ಎಲ್ ಆಯಿತು, ನಾವು ಏನು ಬಿ ಪಿ ಎಲ್ ಮಾಡಿದ್ವಿ, ಇವ್ರಿಗೆ ಎ ಪಿ ಎಲ್ ಮಾಡಿದ್ವಿ, ಬಿ ಪಿ ಎಲ್ಲಿಂದ ಏನಕ್ಕೆ ರದ್ದು ಮಾಡಿದ್ವಿ, ಇದೆಲ್ಲ ಪರಿಶೀಲಿಸ್ತಾರಂತೆ. ಆದ್ದರಿಂದ ನೀವು ಯಾರ್ಯಾರಿಗೆಲ್ಲ ಹಂಗಾಗಿದೆ ಅವರೆಲ್ಲ ಪರಿಶೀಲಿಸ್ತಾರಲ್ವ, ಅದನ್ನು ಬಂದು ನೀವನ್ನು ನೀವು ಅದಕ್ಕೆ ಸರಿಯಾದ ಉತ್ತರ ಕೊಟ್ಟರೆ ಗ್ಯಾರಂಟಿ. ನಿಮ್ದು ಏನಾದರೂ ನಿಮ್ದು ಏನಾದರೂ ಇವಾಗ ಅವ್ರು B P L card cancel ಮಾಡಿರ್ತಾರೆ, ನಿಮ್ದು ಅಷ್ಟು ಇರೋದಿಲ್ಲ, ನಿಮ್ದು ಇನ್ನೂ ಕಡಿಮೆನೇ ಇರುತ್ತೆ. ಅದು ಅವಾಗ ಏನಾದರೂ ನಿಮ್ಗೆ ಇದಾದರೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಮಾಡಿಸಿರ್ತಾರೆ. ಮಟ್ ಬಟ್ ಅದು ಬಿ ಪಿ ಎಲ್ ಕಾರ್ಡನ್ನ ನಿಮಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಡ್ತಾರೆ ಏನೋ ಇರ್ಬೋದು, ಮಾಡಿಸ್ಕೊಡ್ತಾರೆ ಖಂಡಿತ. ಏಕೆಂದರೆ ಇದು ಗ ಸರ್ಕಾರದಿಂದಲೇ ತಪ್ಪಾಗಿರೋದ್ರಿಂದ ಅದು ಖಂಡಿತ ಮಾಡಿಕೊಡ್ತಾರೆ ಅಂತಲೇ ಹೇಳ್ತೀವಿ. ಬಟ್ ಹಾಗೆ ಇನ್ನೊಂದೇನಂತ ಹೇಳಿದ್ರೆ, ನಿಮ್ದು ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡು ಅಂದರೆ ನೀವು ಬಿ ಪಿ ಎಲ್ ಕಾರ್ಡ್ ರದ್ದಾಗಿ ಆಗ ಆಲ್ರೆಡಿ ಇದಾಗಿದ್ದರೆ, ರದ್ದಾಗಿ ಎ ಪಿ ಎಲ್ ಕಾರ್ಡ್ ಆಗಿದ್ದರೆ ಓಕೆ. ಮತ್ತು ನಿಮ್ದು ಯಾರ್ಯಾರೆಲ್ಲ ನಾಲ್ಕೈದು ತಿಂಗಳಿಂದ ಹಣ ಇದು ನಿಮ್ಮದು ಬಿ ಪಿ ಎಲ್ ಕಾರ್ಡ್ ಇದ್ರೂ ನಾಲ್ಕೈದು ತಿಂಗಳಿಂದ ನೀವು ಯಾವುದೇ ಅಕ್ಕಿ ಕೂಡ ತೊಗೊಂಡಿಲ್ಲ, ಎಲ್ಲಿ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಅಂಥವ್ರದ್ದು ಸಹ ಬಿ ಪಿ ಎಲ್ ಕಾರ್ಡು ರದ್ದಾಗಿದೆ. ಆ ಅಂಥವ್ರು ಸಹ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ನಿಮ್ಮದು ಏನು ರೂಲ್ಸ್ ಇದೆ, ಗೌರ್ಮೆಂಟ್ ರೂಲ್ಸ್ ಇದೆ, ಅದ್ರ ತಕ್ಕ ನೀವು ಕರೆಕ್ಟಾಗಿದ್ದರೆ ನೀವು ಹೋಗಿ ಅಲ್ಲಿ ಇದು ರಿಕ್ವೆಸ್ಟ್ ಫಾರ್ಮ್ನ ಏನೋ ಅವ್ರಿಗೆ ಕೊಟ್ಟರೆ, ಅಂದರೆ ನಿಮ್ಮದು ನಿಯರ್ ನೀವು ಎಲ್ಲಿ ರೇಷನ್ ತೊಗೋತೀರೋ ಅವ್ರ ಹತ್ರ ಎಲ್ಲ ಡೀಟೇಲ್ಸ್ ತಿಳ್ಕೊಂಡು ನೀವು ಎಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಅದು ಒಂದು ರಿಕ್ವೆಸ್ಟ್ ಫಾರ್ಮ್ ಕೊಟ್ಟರೆ ಅವರು ಅಲ್ಲಿ ಹೋಗಿ ಇನ್ಮೇಲೆ ನಾವು ಅಕ್ಕಿ ತೊಗೊಳ್ತೀವಿ ಮಂತ್ಲಿ ಮಂತ್ಲಿ, ಇನ್ಮೇಲೆ ನಾವು ತೊಗೊಳ್ಳೋಣ ಅಂತೇಳ ಅಂತ ನೀವು ಏನಾದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟು ನೀವು ಅಲ್ಲಿ ಫಾ ಇದು ಕೊಟ್ಟರೆ ನಿಮ್ಗೆ ವಾಪಸ್ ನಿಮಗೆ ಬಿ ಪಿ ಎಲ್ ಕಾರ್ಡ್ ಬರುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ, ಯಾವೆಲ್ಲ B P L A P L B P L to A P L change ಆಗಿದೆ ಅಂತ ಪ್ಲೀಸ್ ಹೋಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಫುಲ್ ಹೆಲ್ಪ್ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಟ್ ನೀವು ಯಾರೋ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಪುಟ್ಟದೊಂದು ಲೈಕ್ ಮಾಡಿ. ಹಾಗೆಯೇ ನನ್ನ ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching.